ಒಳ್ಳೆಯ ವತ್ಸ, ಈಗ ಹೇಳಿಕೊಟ್ಟ ದಿವ್ಯಾಸ್ತ್ರ ಮಂತ್ರಗಳನ್ನು ಆಗಲೇ ಅರಿತುಕೊಂಡಿರುವೆ. ವತ್ಸ ಕೇಳು, ಶಿಷ್ಯ ವೃತ್ತಿ ಒಂದು ತಪೋವೃತ್ತಿ. ಅದರಲ್ಲಿ ಸಿದ್ಧಿಯನ್ನು ಪಡೆಯಬೇಕಾದರೆ ನಿನ್ನಲ್ಲಿರುವ ಗುಣಗಳೊಂದಿಗೆ ಶಾಂತಿ ಸುವಿಚಾರಗಳು ಸೇರಿದಲ್ಲಿ ಮುಂದೆ ಗುರುವಾದ ನನಗೂ ಕೀರ್ತಿ ತರುವೆ. ಹಾಗಲ್ಲದೆ ವಂಚನೆ, ಮೋಸ ಈ ಜಾತಿ ಗುಣಗಳಿದ್ದಲ್ಲಿ ಇಹಪರಗಳೆರಡರಲ್ಲೂ ಹಾನಿ ತಪ್ಪದು. ಇಂದು ಬಿಸಿಲಿನ ತಾಪವು ಅಧಿಕವಾಗಿರುವುದು, ಅಲ್ಲಿ ತಂಗಾಳಿ ಬೀಸುತ್ತಿರುವುದು. ಆಶ್ರಮಕ್ಕೆ ಹೋಗಿ ಕೃಷ್ಣಾಂಜನವನ್ನು ತೆಗೆದುಕೊಂಡು ಬಾ. ನಾನು ಸ್ವಲ್ಪ ಹೊತ್ತು ನಿದ್ರಿಸಬೇಕು.
ಆಗಬಹುದು ಗುರುದೇವ. ಗುರುದೇವ, ನನ್ನ ತೊಡೆಯ ಮೇಲೆ ತಲೆಯನ್ನಿಟ್ಟು ನಿದ್ರಿಸಬಹುದಲ್ಲ ಗುರುದೇವ?
ಆಗಬಹುದು.
ಮೋಸ, ಮೋಸ, ಇಹ ಪರಳ ಕೆಡಿಸತಕ್ಕದ್ದು ಮೋಸ. ಮೋಸ, ಮೋಸ, ಇಹ ಪರಳ ಕೆಡಿಸತಕ್ಕದ್ದು ಮೋಸ. ಇಂತಹ ಸರ್ವೋತ್ತಮ ಗುರುವಿಗೆ ಮೋಸ ಮಾಡುವಂತೆ ಪ್ರೇರೇಪಿಸಿದ ವಿಧಿ ಲೀಲೆಯೊಂದು ದೊಡ್ಡ ಮೋಸ. ಹಾ ಕರ್ಣ, ನೀನು ಮೋಸ ಎಂಬ ಕೂಪಕ್ಕೆ ಸಿಕ್ಕಿ ಸಿಕ್ಕಿ ಬಿದ್ದೆಯಾ? ಏನಿದು? ಯಾವುದೋ ಒಂದು ಕೀಟವು ಬಂದು ನನ್ನ ತೊಡೆಯನ್ನು ಕೊರೆಯುತ್ತಿರುವುದಲ್ಲ. ಕೊರೆಯಲಿ ಕೊರೆಯಲಿ, ಗುರುವಿಗೆ ನಿದ್ರಾಭಂಗವಾಗದಿದ್ದರೆ ಸಾಕು. ಹಾ ಶಿವ ಶಿವ, ನನ್ನ ತೊಡೆಯನ್ನು ಕೊರೆದುಕೊಂಡು ಗುರುವಿನ ಕೆನ್ನೆಯೂ ಸಹ ಕಡಿಯುತ್ತಿರುವುದಲ್ಲ ಗುರುದೇವ. ಗುರುದೇವ, ಯಾವುದೋ ಒಂದು ಕೀಟವು ಬಂದು ನನ್ನ ತೊಡೆಯನ್ನು ಕೊರೆಯುತ್ತಿತ್ತು. ಅಲುಗಾಡಿದರೆ ತಮಗೆ ನಿದ್ರಾಭಂಗವಾಗುವುದೆಂದು ಹಾಗೆ ಸುಮ್ಮನಿದ್ದನು ಗುರುದೇವ.
ಏನು, ಕೀಟವು ಬಂದು ನಿನ್ನ ತೊಡೆಯನ್ನು ಕೊರೆಯುತ್ತಿದ್ದರೂ ನೀನು ಸುಮ್ಮನಿದ್ದೆಯ? ಬ್ರಾಹ್ಮಣರ ಆಯುಧಗಳ ಶಬ್ದವನ್ನು, ದುಷ್ಟ ಮೃಗಗಳ ಕೂಗನ್ನು ಕೇಳಿದರೆ ಎದರಿ ಓಡಿ ಹೋಗುವರು. ನೀನು ಬ್ರಾಹ್ಮಣನಲ್ಲ, ನಿಜವನ್ನು ಹೇಳು, ಇಲ್ಲದಿದ್ದರೆ ನೋಡು.
ಆ ಗುರುದೇವ, ಗುರುದೇವ, ನನ್ನ ಮೋಸವನ್ನು ಕ್ಷಮಿಸಿ. ನಾನು ನನ್ನ ತಂದೆ ಓರ್ವ ಸೂತನು, ನನ್ನ ಕುಲ ಜಾತಿಗಳು ನನಗೊಂದೂ ತಿಳಿಯದು.
ವಂಚನೆಯಿಂದ ನನ್ನನ್ನು ಮೋಸಗೊಳಿಸಿದ ಸೂತನೇ, ಕ್ಷತ್ರಿಯರ ರಕ್ತದಿಂದ ನಿಜ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟ ನನ್ನನ್ನು ಮೋಸಗೊಳಿಸಿದೆಯಾ? 21 ಬಾರಿ ಭೂ ಪ್ರದಕ್ಷಿಣೆ ಮಾಡಿ ನನ್ನ ಶತ್ರುಗಳಾದ ಕ್ಷತ್ರಿಯ ರಾಜಗಳನ್ನು ಸಂಹರಿಸಿದ ನನ್ನಲ್ಲಿ ಮೋಸದಿಂದ ವಿದ್ಯೆಯನ್ನು ಕಲಿತೆಯಾ? ನೀಚ ಸೂತನೇ!
ಗುರುದೇವ. ಸ್ವಾಮಿ, ನಿಮ್ಮೆಲ್ಲ ದೊಳ್ಳ.